ಎಲ್ಲರಿಗೂ ನಮಸ್ಕಾರ. ಈಗ ಆಲ್ರೆಡಿ ಟೈಮ್ ಆಗಿದೆ, ನಾನು ಎರಡೇ ಎರಡು ಮಾತ್ಕೊಂಡು ಹೇಳ್ತೀನಿ ನಮ್ಮ ಇಲಾಖೆಗಳಿಂದ ಏನೇನು ಸೌಲಭ್ಯ ದೊರೆತಿದೆ ಅಂತ. ನಮ್ಮ ಇಲಾಖೆಯಿಂದ ಭಾಗ್ಯಲಕ್ಷ್ಮಿ ಯೋಜನೆ ಅಂತ ಸೌಲಭ್ಯ ದೊರೆತೈತೆ. ಮೊದಲನೇ ಮಗುವಿಗೆ 19,350 ಹಾಗೂ ಎರಡನೇ ಹೆಣ್ಣು ಮಗು ಜನಿಸಿದಂಥ ಮಗುವಿಗೆ 18,350 ದೊರೆತಿದೆ. ಆ ಭಾಗ್ಯಲಕ್ಷ್ಮಿ ಸ್ಕೀಮನ್ನು ಈಗ ಸುಕನ್ಯಾ ಸಮೃದ್ಧಿ ಯೋಜನೆಗೆ ಮರ್ಜ್ ಮಾಡಿದ್ದಾರೆ. ಪೋಸ್ಟ್ ಆಫೀಸ್ ಕಡೆಯಿಂದ ಈ ಹಣವನ್ನು ಬಿಡುಗಡೆ ಮಾಡಿಕೊಡ್ತಾರೆ. ಅದೇ ರೀತಿ PMMVY ಅಂತ ಮಾತೃವಂದನಾ ಪ್ರಧಾನ ಮಂತ್ರಿ ಯೋಜನೆ ಅಂತ ಈಗ ಅನುಷ್ಠಾನಕ್ಕೆ ಬಂದಿದೆ. ಅದು ಮೊದಲನೇ ಗರ್ಭಿಣಿಗೆ 5,000 ಹಣ ಬಿಡುಗಡೆ ಮಾಡ್ತಾರೆ. ಅದೇ ಎರಡನೇ ಹೆಣ್ಣು ಮಗುವಿಗೆ 6,000 ಹಣ ಬಿಡುಗಡೆ ಮಾಡ್ತಾರೆ. ಈ ಅರ್ಜಿಯನ್ನು ಅಂಗನವಾಡಿ ಟೀಚರ್ ತಮ್ಮ ಮೊಬೈಲ್ ಆ್ಯಪ್ನಲ್ಲೇ ಅರ್ಜಿಯನ್ನ ಫೀಡ್ ಮಾಡ್ತಾರೆ. ಅರ್ಜಿ ಫೀಡ್ ಮಾಡೋಕೆ BPL card ಕಡ್ಡಾಯವಾಗಿರ್ಬೇಕು. ಹಾಗೂ ಫಲಾನುಭವಿಗಳ ಆಧಾರ್ ನಂಬರು ಮತ್ತೆ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿರ್ಬೇಕು. ಲಿಂಕ್ ಆಗಲಿಲ್ಲ ಅಂದ್ರೆ ಅರ್ಜಿ ಹಾಕಿರೋ ಸಹ ಹಣ ಬಂದಿರಲ್ಲ. ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತ ನಮ್ಮ ಆಫೀಸ್ಗೆ ದೂರು ತರ್ತಾ ಇರ್ತಾರೆ. ಅವರು ದಯವಿಟ್ಟು ಅವರ ಆಧಾರು ಯಾವ ಬ್ಯಾಂಕಿಗೆ ಸೀಡಿಂಗ್ ಆಗಿದೆ ಅದೇ ಆ ಖಾತೆಗೆ ಹಣ ಜಮೆ ಆಗಿರ್ತದೆ. ಅದೇ ರೀತಿ ಈಗ ಗೃಹಲಕ್ಷ್ಮಿ ಹಣದ ಬಗ್ಗೆ ಆಲ್ರೆಡಿ ನಮ್ಮ ತಾಲೂಕಲ್ಲಿ 760 ಅರ್ಜಿಗಳು ತೊಂದರೆಯಲ್ಲಿದ್ದಾವೆ. ಈಗ ತಾಲೂಕು ಮಟ್ಟದಲ್ಲಿ ಒಂದು ಟೀಮ್ ಅನ್ನ ರಚನೆ ಮಾಡಿದ್ದಾರೆ. ಅದರಲ್ಲಿ 160 ಅರ್ಜಿಗಳನ್ನು ಪ್ರಾಬ್ಲಮ್ ಅಲ್ಲಿ ಏನಿದಾವೆ ಅದನ್ನ ತಂತ್ರಾಂಶದಿಂದ ಸರಿಪಡಿಸಿದ್ದಾರೆ. ಅದೇ ರೀತಿ ಈಗ ಹೋಬಳಿ ಮಟ್ಟದಲ್ಲಿ ಯಾವ್ಯಾವ ಪ್ರಾಬ್ಲಮ್ ಅಲ್ಲಿ ಇದಾವೆ, ಹಣ ಸಂದಾಯ ಆಗಿಲ್ಲ ಅಂತವ್ರನ್ನ ಸರಿಪಡಿಸಿ 100% ಅಚೀವ್ ಮಾಡಬೇಕು ಅಂತ ಹೇಳಿ ಒಂದು ಟೀಮನ್ನ ರಚನೆ ಮಾಡಿದ್ದಾರೆ. ಅಂಥವ್ರು ಯಾರು ಇದ್ರೆ ಈ ಗ್ರಾಮದಲ್ಲಿ ಒಂದೇ ಅರ್ಜಿ ಹಾಕಿ ಒಂದು ಕಂತು ಹಣ ಬರದೇ ಇರೋ ಅಂಥವ್ರು ಇದ್ರೆ ದಯವಿಟ್ಟು ಅಂಗನವಾಡಿ ಟೀಚರ್ ಹತ್ರ ಲಿಸ್ಟ್ ಕೊಡಿ. ಅವ್ರ ಕಡೆಯಿಂದ ನಾವು ಅರ್ಜಿನ ಸರಿಪಡಿಸಿ ಅವ್ರ ಖಾತೆಗೆ ಹಣ ಜಮಾ ಮಾಡಲು ಅನುವು ಮಾಡಿಕೊಡ್ತಾರೆ. ಇಷ್ಟನ್ನು ಹೇಳಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.